ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮುದ್ದು ಸೊಸೆ ಸೀರಿಯಲ್ ಮುದ್ದು ಸೊಸೆ ಸೀರಿಯಲ್ ನೆಕ್ಸ್ಟ್ ಲೆವೆಲಲ್ಲಿ ಸೂಪರ್ ಡೂಪರ್ ಆಗಿ ಒಳ್ಳೆ ಟಿ ಆರ್ ಪಿ ತಗೊಂಡು ಮುಂದೆ ಹೋಗ್ತಾ ಇದೆ. ಏನು ಆಯಿತಾ, ಒಂದು ಮ್ಯಾರೇಜ್ ಇವೆಂಟ್ಸ್ ಎಲ್ಲ ನಡೀತು ಮುದ್ದು ಸೊಸೆಯಲ್ಲಿ. ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಅಂದರೆ ಒಂದು ಹಳ್ಳಿ ಸೊಗಡಿನ ಸೂಪರ್ ಡೂಪರ್ ಸೀರಿಯಲ್ ಅಂತಲೇ ಹೇಳ್ಬೋದು. ನಾನು ಪ್ರತಿ ಸರಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ತಾ ಇದ್ದೆ, ಆದರೆ ಪ್ರತಿಮರ ಬಗ್ಗೆ ನಾನು ಎಲ್ಲೂ ಕೂಡ ಅಷ್ಟಾಗಿ ಮಾತಾಡಿಲ್ಲ. ತುಂಬ ಸರಿ ನಾನು ವಿಡಿಯೋ ಮಾಡಿದ್ದೀನಿ ಮುದ್ದು ಸೊಸೆ ಸೀರಿಯಲ್ ಬಗ್ಗೆ, ಬಟ್ ಪ್ರತಿಮಾ ಬಗ್ಗೆ ನಾನು ಅಷ್ಟಾಗಿ ಹೇಳಿಲ್ಲ. ಬಟ್ ಈ ವಿಡಿಯೋದಲ್ಲಿ ನಾನು ಪ್ರತಿಮಾ ಬಗ್ಗೆ ಹೇಳಲೇಬೇಕು ಅಂತ ಆಯಿತಾ ಕೆಲವೊಂದು ವಿಷಯಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿಮಾ ಬಂದುಬಿಟ್ಟು ವಯಸ್ಸಲ್ಲಿ ಚಿಕ್ಕ ಚಿಕ್ಕ ಹುಡುಗಿ ಆದರೂ ಕೂಡ ಮೂರು ಲ್ಯಾಂಗ್ವೇಜಲ್ಲಿ ಅವರು ಸೀರಿಯಲ್ನ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಒಳ್ಳೆ ನಟಿ. ನಾವು ಕೂಡ ಮುದ್ದು ಸೊಸೆ ಸೀರಿಯಲ್ ಸ್ಟಾರ್ಟ್ ಆದಾಗ ತ್ರಿವಿಕ್ರಮ್ ಅವರಿಗೆ ಪ್ರತಿಮಾ ಅವರು ಶೂಟ್ ಆಗ್ತಾರಾ, ಅವರಿಬ್ಬರು ಜೋಡಿ ಚೆನ್ನಾಗಿರುತ್ತಾ, ಕೆಮಿಸ್ಟ್ರಿ ಚೆನ್ನಾಗಿರುತ್ತಾ, ಪ್ರತಿಮಾ ಬದಲು ಬೇರೆ ಯಾರೋ ಆಯಿತಾ ಸೋ ಕಾಲ್ಡು ಆ್ಯಕ್ಟ್ ಮಾಡಬೇಕಿತ್ತು ಹಾಗೆ ಹೀಗೆ ಅಂತೆಲ್ಲ ಸುಮಾರು ಚರ್ಚೆ ಆಗ್ತಾಯಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ತುಂಬ ಜನನೂ ಹೇಳ್ತಾಯಿದ್ರು ಪ್ರತಿಮಾ ಬಂದುಬಿಟ್ಟು ತ್ರಿವಿಕ್ರಮ್ ಅವರಿಗೆ ಜೋಡಿ ಆಗಲ್ಲ, ನಿನ್ಗೆ ಯಾರೋ ಇರಬೇಕಿತ್ತು ಹಾಗೆ ಹೀಗೆ ಅಂತ. ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಸೀರಿಯಸ್ಸಾಗಿ ಏನು ಈ ಹೋದ ವಾರದಿಂದ ಈ ಇಲ್ಲಿ ತನಕ ನಡೆದಂಥ ಎಪಿಸೋಡ್ಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಮುದ್ದು ಸೊಸೆ ಸೀರಿಯಲಲ್ಲಿ ಆಯಿತಾ ತ್ರಿವಿಕ್ರಮ್ ಅವರಿಗೆ ಬೆಸ್ಟ್ ಜೋಡಿ ಪ್ರತಿಮಾ ಅನ್ನಿಸ್ತು. ನೀವೆಲ್ಲರೂ ಏನಂತೀರೋ ಗೊತ್ತಿಲ್ಲ, ಒಂದು ಕೆಮಿಸ್ಟ್ರಿ ಆಗಿರ್ಬೋದು, ಆ ಒಂದು ಮಂಡ್ಯ ಭಾಷೆನ ಮಾತನಾಡುವ ರೀತಿ ಇರ್ಬೋದು, ಆ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ ಮಾತನಾಡೋ ಮಾತನಾಡಬೇಕಾದ್ರೆ ಮಂಡಿ ಮಂಡ್ಯ ಲ್ಯಾಂಗ್ವೇಜು ಖಂಡಿತವಾಗೂ ಹೇಳ್ತಾ ಇದ್ದೀನಿ, ಈ ಒಂದು ಮುದ್ದು ಸೊಸೆ ಸೀರಿಯಲ್ಲಿಗೆ ಹ್ಯಾಪ್ಟಾಗಿದ್ದಾರೆ ನಮ್ಮ ಪ್ರತಿಮಾ ಅವರು ಅಂತಲೇ ಹೇಳ್ಬೋದು. ಏಕೆಂತಂದರೆ ಈ ಸೀರಿಯಲ್ಗೆ ಬೇಕಾಗಿರೋದನ್ನೇ ಸ್ವಲ್ಪ ಚಿಕ್ಕ ಹುಡುಗಿ, ಅದೇ ರೀತಿ ಒಂದು ಸ್ವಲ್ಪ ಇನ್ನೋಸೆಂಟ್ ಆಗಿರೋ ಹುಡುಗಿ ಬೇಕಾಗಿರೋದು. ಹಾಗಾಗೇ ಅವರು ಪ್ರತಿಮಾ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಪ್ರತಿಮಾ ಅವರು ತೆಲುಗಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಆಲ್ರೆಡಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆಯ ಆ್ಯಕ್ಟಿಂಗ್ ಗೊತ್ತು ಪ್ರತಿಮಾಗೆ. ಹಾಗಾಗಿ ಖಂಡಿತವಾಗ್ಲೂ ಮುದ್ದು ಸೊಸೆಯಲ್ಲಿ ತ್ರಿವಿಕ್ರಮ್ ಅವರಿಗೆ ಪ್ರತಿಮಾ ಸೂಪರ್ ಜೋಡಿ ಅಂತೀನಿ. ಭದ್ರೇಗೌಡ ಮತ್ತು ಆಯಿತಾ ನಮ್ಮ ವಿದ್ಯಾ ಇಬ್ಬರ ಒಂದು ಕಾಂಬಿನೇಷನ್ನು ಕೆಮಿಸ್ಟ್ರಿ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತಲೇ ಹೇಳ್ಬೋದು. ಮುದ್ದು ಸೊಸೆ ಸೀರಿಯಲ್ಲು ಸ್ಟಾರ್ಟ್ ಆದಾಗ ಇದು ಹೆಂಗೆ ಹೋಗುತ್ತಪ್ಪ ಕತೆ ಅನಿಸ್ಬಿಡ್ತು ನಮಗೆ. ಏಕೆಂದರೆ ಅಷ್ಟಾಗಿ ನಮಗೆ ಇಂಟ್ರೆಸ್ಟು ಅನ್ನೋದು ಬರ್ತಾ ಇರಲಿಲ್ಲ. ಬಟ್ ಈಗ ನಾನು ಟೂ ವೀಕಿಂದ ನಾನು ಕಂಟಿನ್ಯೂಸ್ ಆಗಿ ಸೀರಿಯಲ್ ನೋಡ್ತಾ ಇದ್ದೀನಿ. ನಮ್ಮ ತ್ರಿವಿಕ್ರಮ್ ಅವರ ಆ್ಯಕ್ಟಿಂಗಲ್ಲಿ ನೆಕ್ಸ್ಟ್ ಲೆವೆಲ್ಲು ಆಯಿತಾ. ಪ್ರ ನಮ್ಮ ಪ್ರತಿಮಾ ಕೂಡ ಸೂಪರ್ ಡೂಪರಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಇಡೀ ತಂಡ ಮುದ್ದು ಸೊಸೆ ಸೀರಿಯಲ್ನ ಇಡೀ ತಂಡ ನಿಜವಾಗ್ಲೂ ಕೂಡ ಅವರವರ ಒಂದು ಕ್ಯಾರೆಕ್ಟ್ರನ್ನ ಸೂಪರಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ನಮ್ಮ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಸೀರಿಯಸ್ಸಾಗಿ ಹೇಳ್ತೀನಿ, ಒಳ್ಳೆ ಈ ಕಿರಾತಕ ಮೂವಿಲಿ ಯಶ್ ಅವರು ಹೇಗೆ ಮಾತನಾಡೋರಲ್ಲ ಅದೇ ರೀತಿಲಿ ನನಗಂತೂ ನಮ್ಮ ತ್ರಿವಿಕ್ರಮ್ ಮತ್ತು ಕ್ವಾಟ್ಲೆ ಇವರಿಬ್ಬರ ಒಂದು ಕಾಂಬಿನೇಷನ್ ಏನಿದೆ ಸೂಪರ್ ಡೂಪರು. ಅದಲ್ಲದೆ ಆಯಿತಾ ಇವಾಗ ಮದುವೆ ಎಲ್ಲ ಆಯಿತು, ಮದುವೆ ಸೀನ್ಗಳೆಲ್ಲ ನಡೀತು, ಅಯ್ಯೋ ಅದಂತೂ ಆಯಿತಾ ತುಂಬ ಚೆನ್ನಾಗಿತ್ತು. ಅದು ನಮ್ಮ ಕ್ವಾಟ್ಲೆ ಬೇರೆ ಆಯಿತಾ, ನಿನ್ನೆ ನಡೆದಂಥ ಆಯಿತಾ ಒಂದು ಪ್ರೋಮೋದಲ್ಲಿ ನೋಡಿದೆ, ನಮ್ಮ ತ್ರಿವಿಕ್ರಮ್ ಅವ್ರು ಫಸ್ಟ್ ನೈಟಿಗೆ ಬ್ಯಾನರ್ ಹೊಡ್ಸಿದ್ದೀನಿ ಅಂತಮ್ಮ ಅಂದಾಗ ಯಾರ ಫಸ್ಟ್ ನೈಟಿಗೆ ಬ್ಯಾನರ್ ಹೊಡೆಸ್ತಾರನಲ್ಲ ಅಂತೇಳಿ ನಮ್ಮ ತ್ರಿವಿಕ್ರಮ್ ಅವ್ರು ಮಾತನಾಡಿದ್ದಿರ್ಬೋದು. ಆ ಕಾಮಿಡಿ ಸೀನ್ಗಳೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಕ್ವಾಟ್ಲೆ ಮತ್ತು ಭದ್ರೇಗೌಡ ಆ ಅವರಿಬ್ಬರ ಒಂದು ಕಾಂಬಿನೇಷನ್ ಏನಿದೆಯಲ್ಲ ನನಗೆ ತುಂಬಾ ಇಷ್ಟ. ನಮ್ಮ ಅಮ್ಮನಿಗಂತೂ ಕ್ವಾಟ್ಲೆ ಮತ್ತು ಭದ್ರೇಗೌಡ ತ್ರಿವಿಕ್ರಮ್ ಅವರ ಒಂದು ಆ್ಯಕ್ಟಿಂಗ್ ಏನಿದೆ ಅವರಿಬ್ಬರದ್ದು ಆ್ಯಕ್ಟಿಂಗ್ ತುಂಬಾ ಇಷ್ಟ. ಅದಲ್ಲದೆ ನಾನೊಂದು ಯುನೀಕಾಗಿ ಆಯಿತಾ ಈ ಸೀರಿಯಲ್ನ ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ ಹಳ್ಳಿ ಸೊಗಡಿನ ರಿಚೆಸ್ಟ್ ಸೀರಿಯಲ್ ಅಂತಲೇ ಹೇಳ್ಬೋದು. ನಮ್ಮ ತ್ರಿವಿಕ್ರಮ್ ಅವರು ಒಂಥರ ಹೀರೋ ಥರ ಆ ಸೀರಿಯಲಲ್ಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾರೆ. ನಮ್ಮ ಪ್ರತಿಮಾ ಮತ್ತು ನಮ್ಮ ತ್ರಿವಿಕ್ರಮ್ ಇಬ್ಬರೂ ಕೂಡ ಒಂದು ಸೀರಿಯಲ್ನ ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಇನ್ನು ಮುಂದೆ ಬರೋ ದಿನಗಳಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಇನ್ನೂ ಕೂಡ ಆಯಿತಾ ಎಂತ ಹೇಳ್ತಾರಲ್ಲ, ಜನರ ಮನಸ್ಸನ್ನು ಗೆಲ್ತಾರೆ ಅಂತ ಗೊತ್ತಾಗ್ತದೆ. ಯಾಕೆಂತಂದರೆ ತ್ರಿವಿಕ್ರಮ್ ಒಂಥರ ಹೆಂಗೆ ಅಂತಂದರೆ ಈ ಬಾಟ್ಲಿಗೆ ಹಾಕಿದರೆ ಬಾಟ್ಲು ಶೇಪು, ಲೋಟಕ್ಕೆ ಹಾಕಿದರೆ ಲೋಟು ಶೇಪು ಅನ್ನೋ ರೀತಿ. ಅಂದರೆ ಯಾವುದನ್ನೇ ಕೊಟ್ರು ಅದಕ್ಕೆ ಅವರು ಹ್ಯಾಪ್ಟಾಗಿ ಹ್ಯಾಕ್ಟ್ ಮಾಡ್ತಾರೆ. ಅದಲ್ಲದೆ ಮನುಷ್ಯ ತುಂಬಾ ಆಯಿತಾ ಡೌನ್ ಟು ಅರ್ತ್ ಪರ್ಸನ್ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಆ ಮುದ್ದು ಸೊಸೆ ಸೀರಿಯಲ್ಲಿರುವಂತಹ ಅಷ್ಟೂ ಕಲಾವಿದರ ಜೊತೆಗೆ ಒಂದು ಒಳ್ಳೆಯ ಆಯಿತಾ ಬಾಂಧವ್ಯನ ಹೊಂದಿದ್ದಾರೆ. ಇತ್ತೀಚೆಗೆ ಏನೋ ಆ ಮದುವೆ ಸೀಕ್ವೆನ್ಸ್ ಎಲ್ಲ ನಡೀತು, ಅದಾದ ನಂತರ ಕೂಡ ಚನ್ನಪಟ್ಟಣದಲ್ಲಿ ಇದರಲ್ಲಿ ಟ್ಯಾಕ್ಟರಲ್ಲಿ ಗಂಡು ಹೆಣ್ಣು ಈ ಇದೆಲ್ಲ ಮಾಡ್ತಾರಲ್ವ, ಕರ್ಕೊಂಡು ಹೋಗೋದೆಲ್ಲ ಊರಲ್ಲಿ, ಅದೆಲ್ಲ ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅದೆಲ್ಲ ಮಾಡಿದಾಗ ಅಲ್ಲಿ ಇದ್ದವರಿಗೆಲ್ಲ ಕೈ ಮುಗಿಯೋದು, ಮಾತಾಡ್ಸೋದು ಅದೆಲ್ಲ ಮಾಡಿದ್ದಾರೆ. ಮತ್ತು ಮನುಷ್ಯ ನಿಜವಾಗ್ಲೂ ತ್ರಿವಿಕ್ರಮ್, ನಾವು ಬಿಗ್ ಬಾಸಲ್ಲಿ ನೋಡಿದ ತ್ರಿವಿಕ್ರಮ್ಗೂ ರಿಯಲ್ ತ್ರಿವಿಕ್ರಮ್ಗೂ ಆಯಿತಾ ಏನು ಅಂಥ ವ್ಯತ್ಯಾಸ ಏನಿಲ್ಲ. ಮನುಷ್ಯ ತುಂಬಾ ಡೌನ್ ಟು ಅರ್ತ್ ಪರ್ಸನ್ನು. ಮುದ್ದು ಸೊಸೆ ಸೀರಿಯಲ್ ಹಿಟ್ಟಾಗಲಿ ಸೂಪರಾಗಿ ಬರ್ತಾಯಿದೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ.